ಸರ್ಕಾರ ಬಂದಾಗ ಬಂಧುಗಳೇ ಅದು ಯಾವಾಗಲೇ ಬರಲಿ ಅದು ಕೇಂದ್ರದಲ್ಲಿ ಬರಲಿ ರಾಜ್ಯದಲ್ಲಿ ಬರಲಿ ಎಲ್ಲರನ್ನ ಒಳಗೊಂಡಂತ ಸಮಾನ ಅವಕಾಶವನ್ನ ಕೊಡುವಂತ ಎಲ್ಲರ ಅಭಿವೃದ್ಧಿಯನ್ನ ಬಯಸುವಂತ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವಾಗಲೇ ಬಂದ್ರು ಅದು ತೆಗೆದುಕೊಳ್ಳುತ್ತೆ ನಿರ್ಧಾರವನ್ನ ಅಂತ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ನೋಡಿ ಮಹಿಳೆಯರಿಗಾಗಿ ಅನೇಕ ರೈತರಿಗಾಗಿ ತೆಗೆದುಕೊಂಡು ಬಂದಿದ್ದೀವಿ ಕಾರ್ಮಿಕರಿಗೆ ನಾನೇ ಓದಿ ನನಗೆ ಒಂಥರ ಆಶ್ಚರ್ಯ ಆಯ್ತು ಸಂತೋಷ್ ಲಾಡ್ ಅವರು ಇಷ್ಟೊಂದು ಡೀಪ್ ಆಗಿ ಇಲಾಖೆಯನ್ನ ನಿರ್ವಹಿಸ್ ಮಾಡ್ತಾ ಇದ್ದಾರೆ ಅಂದ್ರೆ ನನಗೆ ತುಂಬಾ ಖುಷಿ ಆಯ್ತು ಜೊತೆಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳದ ಏನು ಸ್ಕೂಲ್ಗಳು ಕಾರ್ಮಿಕರ ಮಕ್ಕಳಿಗೋಸ್ಕರ ಏನು ಸ್ಕೂಲ್ಗಳನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡಲಿಕ್ಕೆ ಏನು ಹೊರಟಿದ್ದಾರೆ ಅದು ನಿಜವಾಗ್ಲೂ ಯಾಕೆ ನಮ್ಮ ಜಿಲ್ಲೆ ದೊಡ್ಡ ಜಿಲ್ಲೆ ಇದೆ ನಮ್ಮ ಜಿಲ್ಲೆಗೆ ಒಂದು ಕೊಡಬೇಡಿ ನಮ್ಮ ಜಿಲ್ಲೆಗೆ ಮೂರು ಸ್ಕೂಲ್ಗಳನ್ನು ತಾವು ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ ಯಾಕಂತಂದರೆ ಹದಿನೆಂಟು ಕ್ಷೇತ್ರ ಇರುವಂಥ ದೊಡ್ಡ ಜಿಲ್ಲೆ ಸೊ ಈ ಜಿಲ್ಲೆಗೆ ನೀವು ಬೇರೆ ಜಿಲ್ಲೆ ಹಾಗೆ ನೀವು ಎಲ್ಲಿ ಬಸ್ ವಿಜಯನಗರ ಜಿಲ್ಲೆ ಅಥವಾ ಬಳ್ಳಾರಿ ಜಿಲ್ಲೆ ಅಂತ ಹೋಲಿಸ್ಲಿಕ್ಕೆ ಹೋಗ್ಬೇಡಿ ಬೆಳಗಾವಿ ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆ ಮೂರು ಸ್ಕೂಲ್ಗಳನ್ನ ಮಿನಿಮಮ್ ನೀವು ಕೊಡಬೇಕು ಅಂತ ಕೇಳ್ತೀನಿ ಜೊತೆಯಲ್ಲಿ ಬಹಳಷ್ಟು ಈ ಕಟ್ಟಡ ಕಾರ್ಮಿಕರು ನಾನು ಕೇಳಿದೆ ಇವತ್ತು ಬೆಳಗ್ಗೆ ತಮ್ಮ ಆಫೀಸರ್ನ ಕೇಳಿದಾಗ ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಕಟ್ಟಡ ಕಾರ್ಮಿಕರ ಒಂದು ಲೇಬರ್ ಕಾರ್ಡ್ ಇದೆ ಅಂತ ಕೇಳಿದಂತ ಸಂದರ್ಭದಲ್ಲಿ ನನ್ನ ಕ್ಷೇತ್ರದಲ್ಲಿ ಬರೀ ಐದು ಸಾವಿರ ಜನ ಇದೆ ಅಂತ ಹೇಳಿದೆ ನಾನು ಹೇಳಿದೆ ಪ್ರತಿಯೊಂದು ಮನೆಯಲ್ಲಿ ಇವತ್ತು ಒಬ್ಬೊಬ್ರು ಲೇಬರ್ ಇದಾರೆ ಗೌಂಡಿ ಇದಾರೆ ಮೇಸ್ತ್ರಿಗಳಿದ್ದಾರೆ ಎಲೆಕ್ಟ್ರಿಷಿಯನ್ಗಳಿದ್ದಾರೆ ಪೇಂಟರ್ ಇದಾರೆ ಅಂತ ಹೇಳಿದಾಗ ರಿನ್ಯೂವಲ್ ಮಾಡಿಸ್ಬೇಕು ಪ್ರತಿ ವರ್ಷ ಕಾರ್ಡ್ ಅನ್ನ ಅಂತ ತಮ್ಮ ಆಫೀಸರ್ಗಳು ನನಗೆ ಹೇಳಿದ್ರು ಬಟ್ ರಿನ್ಯೂವಲ್ ಮಾಡಿಸ್ಕೊಳ್ಬೇಕು ಅಂತಂದ್ರೆ ಅದು ಪ್ರಚಾರ ಆಗ್ಬೇಕು ತಾವು ಹೇಳಿದ್ರಿ ಒಂದು ಗಾಡಿಯನ್ನೇ ನಾನು ಕಳಿಸ್ತಾ ಇದ್ದೀನಿ ಎಲ್ಲಿ ಬಿಲ್ಡಿಂಗ್ ಕಟ್ತಾ ಇದಾರೆ ಅಲ್ಲಿ ಕಳಿಸಿ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ವಿ ಉತ್ತಮವಾದಂತ ಒಂದು ಕಾರ್ಯ ಆದರೆ ಇದ್ದಂಥ ಲೇಬರ್ ಕಾರ್ಡ್ ಹೋಲ್ಡರ್ ಯಾರು ಜುನಿಯನ್ ಇದ್ದಾರೆ ಯಾರು ಜುನಿಯನ್ ಇದಾರೆ ಅಂತವರದು ಕ್ಯಾನ್ಸಲ್ ಆಗಬಾರ್ದು ರಿನಿವಲ್ ಆಗಬೇಕಂದ್ರು ಕೂಡ ಅತ್ಯಂತ ಸರಳ ರೀತಿಯಾಗಿ ಆ ಕಾರ್ಡ್ಗಳು ರಿನ್ಯೂವಲ್ ಆಗಬೇಕು ಯಾಕಂತಂದ್ರೆ ಇಷ್ಟೆಲ್ಲ ತೊಂಬತ್ತೊಂದು ಸೆಕ್ಟರ್ನಲ್ಲಿ ತಾವು ಕಾರ್ಮಿಕರನ್ನ ಸೇರಿಸಿಕೊಂಡಂತ ಸಂದರ್ಭದಲ್ಲಿ ನಿಜವಾದ ಅರ್ಥದಲ್ಲಿ ಯಾರು ಕಾರ್ಮಿಕರಿದ್ದಾರೆ ಅಂತವ್ರಿಗೆ ಅನ್ಯಾಯ ಆಗಬಾರ್ದು ಅವ್ರು ರಿನಿವಲ್ ಆಗಲಿಲ್ಲ ಅಂತಂದ್ರೆ ಅವ್ರಿಗೆ ಸರ್ಕಾರದ ಯಾವುದೇ ಸೌಲಭ್ಯ ಸಿಗೋದಿಲ್ಲ ಸೊ ಆ ರಿನಿವಲ್ ಮಾಡಿಸೋದು ಮಾಡೋದು ಎಷ್ಟು ಕಾರ್ಮಿಕ ಜವಾಬ್ದಾರಿ ಇದೆಯೋ ಕೂಡ ಇದೆಯ ಇಲಾಖೆ ಎಲ್ಲ ಸಿಬ್ಬಂದಿಗಳ ಜವಾಬ್ದಾರಿ ಕೂಡ ಇದೆ ಅಡ್ವರ್ಟೈಸ್ಮೆಂಟ್ ಮಾಡಬೇಕು ನಮ್ಮ ಲೇಬರ್ ಇನ್ಸ್ಪೆಕ್ಟರ್ಗಳು ಊರಿಗೆ ಊರಿಗೆ ಹೋಗಿ ಈ ಒಂದು ರಿನೂವಲ್ ಜಾಥಾ ತರ ಮಾಡಬೇಕು ಯಾಕಂತಂದ್ರೆ ನಮ್ಮ ಕಾರ್ಮಿಕರು ಬಹಳಷ್ಟು ಮುಗ್ದಿರ್ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಕಷ್ಟ ಕೆಲಸ ಮಾಡಬೇಕು ಶನಿವಾರದ ದಿನ ಯಾರು ಓಣರ್ ಇರ್ತಾರೆ ಅವರು ದುಡ್ಡು ಏನಾದರೂ ಕೊಟ್ರೆ ಮುಂದಿನ ವಾರ ಅವರು ಮನೆ ನಡೆಯುತ್ತೆ ಇಂಥ ಒಂದು ಪರಿಸ್ಥಿತಿನಲ್ಲಿ ರಿನಿವಲ್ ಮಾಡಿಸ್ಕೊಳ್ಬೇಕು ಅಂತ ಅವ್ರಿಗೆ ಸ್ವಲ್ಪ ಕಷ್ಟ ಆಗಿ ನೀವು ಹೇಳಿದ್ರಿ ಕರ್ನಾಟಕವನ್ನಲ್ಲೂ ರಿನಿವಲ್ ಮಾಡಿಸ್ಕೋಬಹುದು ಗ್ರಾಮವನ್ನಲ್ಲೂ ರಿನಿವಲ್ ಮಾಡಿಸ್ಕೋಬಹುದು ಅಂತ ಬಟ್ ಅವರನ್ನ ಒಂದು ಕಡೆ ಸೇರಿಸಿ ತಮ್ಮ ಸಿಬ್ಬಂದಿಗಳು ಸ್ವಲ್ಪ ಎಜುಕೇಟ್ ಮಾಡಿದ್ರೆ ನಮ್ಮ ಲೇಬರ್ಸ್ಗಳಿಗೆ ಇನ್ನೂ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ತಮಗೆ ಒಂದು ಕಳ ಒಂದು ವಿನಂತಿಯನ್ನು ಮಾಡಿಕೊಂಡು ಯೋಜನೆಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರ ಏನು ಜಾರಿಗೆಗೊಳಿಸಿದೆ ಇದರ ವಿವಿಧ ಒಂದು ಕೆಲಸದ ನಿಮಿತ್ತ ಇವತ್ತು ಬೆಳಗಾವಿ ಜಿಲ್ಲೆಗೆ ನಮ್ಮ ಸರ್ಕಾರದ ಸಚಿವರಾದಂತೆ ಸಂತೋಷ್ ಲಾಡ್ ಅವರು ಬಂದಿದ್ದಾರೆ ಮೊದಲನೇದಾಗಿ ನಾನು ಬೆಳಗಾವಿ ಜಿಲ್ಲೆಯ ಎಲ್ಲ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಮತ್ತು ವೈಯಕ್ತಿಕ ಮತ್ತು ನಮ್ಮೆಲ್ಲರ ಪರವಾಗಿ ಅವರಿಗೆ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಬಹಳಷ್ಟು ಜನ ಕಾರ್ಮಿಕ ಇಲಾಖೆ ಸಚಿವರಾದರು ಆದರೆ ಸಂತೋಷ್ ಅವರು ಈ ಇಲಾಖೆಯ ಜವಾಬ್ದಾರಿಯನ್ನು ಹೊತ್ಕೊಂಡ್ಮೇಲೆ ವಿಶೇಷವಾದಂಥ ಅವರ ಕಾಳಜಿ ನಮ್ಮ ಕಟ್ಟಡ ಕಾರ್ಮಿಕರಾಗಿರಬಹುದು ಬೇರೆ ಬೇರೆ ತೊಂಬತ್ತೊಂದು ಸೆಕ್ಟರ್ ಅಂತ ಗುರುತಿಸಿದ್ದಾರೆ ನಿಮ್ಮೆಲ್ಲರಿಗೋಸ್ಕರ ಇಡೀ ರಾಜ್ಯದಲ್ಲಿ ಸುತ್ತಾಡಿ ತಮ್ಮ ಶ್ರೇಯೋಭಿವೃದ್ಧಿಗೆ ಹಗಲು ರಾತ್ರಿ ಸಂತೋಷ್ ಲಾಡ್ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಸತೀಶನ ಜಾರಕಿಹೊಳಿ ಅವರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕರಾದಂಥ ರಾಜು ಸೇಠ್ ಅವರೇ ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರೇ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಬಂದಿದ್ದಾರೆ ಅದೇ ರೀತಿ ನಮ್ಮ ಬೂಡ ಅಧ್ಯಕ್ಷರಾದಂಥ ಬೂಡ ನಮ್ಮ ಅಧ್ಯಕ್ಷರಾದಂಥ ಚಿಂಗ್ಳೆ ಅವರೇ ಬಹಳಷ್ಟು ಜನ ವೇದಿಕೆ ಮೇಲೆ ಗಣ್ಯ ಮಾಧ್ಯಮದ ಸಹೋದರಿದ್ದಾರೆ ಸಂತೋಷ್ ಲಾಡ್ ಅವರು ಮಾತಾಡ್ತಾ ಕೂತ್ಕೊಂಡಾಗ ಹೇಳಿ ಅನ್ಆರ್ಗನೈಸೇಷನ್ ಸೆಕ್ಟರ್ನಲ್ಲಿ ಸೆಕ್ಟರ್ ಸೆಕ್ಟರ್ಗಳನ್ನು ಗುರುತಿಸಿದ್ದಾರೆ ಮೊದಲು ಬರೀ ಇಪ್ಪತ್ತೇಳಿತ್ತು ನಾನು ಓದ್ಕೊಂಡು ಕೂತ್ಕೊಂಡಿದ್ದೆ ಬಹುಶಃ ಅವರು ಕೆಲಸ ಮಾಡುವಂಥ ಅಂದರೆ ಕೈಗಳನ್ನು ಪ್ರತಿಯೊಂದು ಹಂತದಲ್ಲಿ ಗುರುತಿಸಿದ್ದಾರೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅಂತ ಹೇಳಲಿಕ್ಕೆ ಬಯಸ್ತೇನೆ ಸಂತೋಷ್ ನಾಡವರ ಯಾವ ಸೆಕ್ಟರ್ನ ತಾವು ಬಿಟ್ಟಿದ್ದೀರ ಮನೆಯಲ್ಲಿ ಪಾತ್ರೆಯನ್ನು ತೊಳೆಯೋದ್ರೆ ಹಿಡ್ಕೊಂಡು ಹೂವು ಕಟ್ಟೋದ್ರೆ ಹಿಡ್ಕೊಂಡು ಯಾವ ಒಂದು ಸೆಕ್ಟರ್ ಕೂಡ ನೀವು ಬಿಟ್ಟೆಲ್ಲ ಆ ಬೀಡಿ ಕಟ್ಟೋದು ಉದ್ಬತ್ತಿ ಮಾಡೋದು ಅದೆಲ್ಲ ರೆಗ್ಯುಲರ್ ಆಗಿರುತ್ತೆ ಬಟ್ ನೀವು ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅನ್ನೋದು ನಾವು ವಿನೂತನವಾಗಿಯೇ ತೆಗೆದುಕೊಂಡು ಬಂದಿದ್ದೀರಾ ನಮ್ಮ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಅನೇಕ ಜನ ಆಟೋ ಓಡಿಸೋರಿದ್ದಾರೆ ಟ್ರಕ್ ಚಾಲಕರಿದ್ದಾರೆ ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಇದ್ದಾರೆ ಆದ್ರೆ ಪ್ರತಿಯೊಬ್ಬರ ಒಂದು ಶ್ರೇಯೋಭಿವೃದ್ಧಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಬಯಸುತ್ತೆ ಅಂತ ಹೇಳಿ ತಾವೇನು ಕಾರ್ಮಿಕರಿಗೆ ಒಂದು ಕೆಲಸವನ್ನ ಮಾಡ್ತಿದ್ರೆ ಕಾರ್ಮಿಕರ ಬಗ್ಗೆ ಒಂದು ಕಾಳಜಿಯನ್ನ ತೋರಿಸ್ತಾ ಇದ್ರ ನಿಜವಾಗ್ಲೂ ಉತ್ತಮವಾದಂತಹ ಶ್ಲಾಘನೀಯ ಕಾರ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ ಉತ್ತವಾದಂಥ ಕಾರ್ಯಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ ತಮ್ಮ ಕೈಯಲ್ಲಿ ಕಾರ್ಮಿಕ ಇಲಾಖೆ ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಲಿ ತಮ್ಮ ತಮ್ಮಿಂದ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಲಿ ಕಾರ್ಮಿಕರ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತ ಬಯಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜಯ